ಸತ್ಯದ ಸುದ್ದಿಗಳನ್ನ ಸಾರ್ವಜನಿಕರ ಮುಂದೆ ಇಡಬೇಕು, ಸರ್ಕಾರದ ಮುಂದೆ ಇಡಬೇಕು ಅಂತಂದ್ರೆ ಒಬ್ಬ ಪತ್ರಕರ್ತನಾಗಿರ್ತಕ್ಕಂಥವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸುರಕ್ಷತೆ ಇಲ್ಲ. ಸಾರ್ವಜನಿಕರ ಪರವಾಗಿ, ಸಮಾಜದ ಪರವಾಗಿ ಕೆಲಸ ಮಾಡ್ತಿರ್ತಕ್ಕಂಥವನೇ ನಿಜವಾದ ಪತ್ರಕರ್ತ. ತನ್ನ ಜೀವನದ ಹಂಗನ್ನ ಬಿಟ್ಟು ಕೆಲಸ ಮಾಡ್ತಾನಲ್ಲ, ಆತ ನಿಜವಾದ ಪತ್ರಕರ್ತ. ಇತ್ತೀಚೆಗೆ ಏನಾಗ್ತಾ ಇದೆ ಅಂತಂದ್ರೆ ಪತ್ರಕರ್ತರಲ್ಲದವರು ಕೂಡ ಈ ಒಂದು ಕ್ಷೇತ್ರವನ್ನ ಆಯ್ಕೆ ಮಾಡ್ಕೊಂತಿದ್ದಾರೆ. ಯಾಕೆ ಆಯ್ಕೆ ಮಾಡ್ಕೊತಾ ಇದ್ದಾರೆ ಅಂತಂದ್ರೆ ಇಲ್ಲಿ ಸ್ವಾರ್ಥ ಕೆಲಸ ಮಾಡ್ತಾ ಇದೆ. ನಾನು ನನ್ನತನ, ನನ್ನ ಬಿಸ್ನೆಸ್ಗೆ ಯಾವುದೇ ರೀತಿಯ ಅಡೆತಡೆಗಳು ಬರಬಾರದು ಅನ್ನೋ ಕಾರಣಕ್ಕಾಗಿ ಪತ್ರಕರ್ತರಾಗ್ತಾ ಇದ್ದಾರೆ ಕಿಶೆಯಿಂದ ಖರ್ಚು ಮಾಡಿ. ಕೇವಲ ಹೆಸರಿಗೆ ಮಾತ್ರ ಅಭಿವೃದ್ಧಿ. ಚುನಾವಣೆ ಬಂತು ಅಂತಂದ್ರೆ ಸಾವಿರ ಸಾವಿರ ಜನ, ಲಕ್ಷ ಲಕ್ಷ ಜನ ಯಾವ ರೀತಿ ಕೊಟ್ಟು ಖರೀದಿ ಮಾಡ್ತಾ ಇದ್ದೀವಿ ಅಂತಂದ್ರೆ ಕಿಶೆಯಿಂದ ಸಾವಿರ ತಗೋ, ಐದ್ನೂರು ತಗೋ, ಕುಡಿಯೋದಕ್ಕೆ ತಗೋ, ಎಂಜಾಯ್ ಮಾಡು ಒಂದು ತಿಂಗಳ ಪರ್ಯಂತರ. ಒಂದು ತಿಂಗಳ ನಂತರ ನನ್ನ ಹತ್ರ ಏನಾದ್ರೂ ಬಂದ್ರೆ ಮಗನೇ ಒದಿತಿ ಅಂತ ಹೇಳ್ತಾರೆ. ಬಂದ್ ನೋಡು ನನ್ನ ಕಡೆ ನೀನು. ಇದರ ಸಾಹೇಬ್ರು, ಚುನಾವಣೆಗೂ ಮುಂಚೆ ರಾಜಕಾರಣಿಗಳು ಸಾರ್ವಜನಿಕರ ಪಾದಗಳನ್ನ ಹುಡುಕಾಡ್ತಾ ಇರ್ತಾರೆ. ಚುನಾವಣೆ ನಂತರ ಸಾರ್ವಜನಿಕರು ರಾಜಕಾರಣಿಗಳ ಪಾದವನ್ನ ಹುಡುಕಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಮೊದಲನೇದಾಗಿ ಈ ಕ್ಷೇತ್ರಕ್ಕೆ ನೀವು ಅನ್ಯಾಯ ಮಾಡಿದ ಹಾಗೆ, ಇಂಥ ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರ ಇದು. ಪತ್ರಕರ್ತರು ಅಂತಂದ್ರೆ ಕ್ಷಣ ಮಾತ್ರದಲ್ಲಿ ಸಮಸ್ಯೆಯನ್ನ ಬಗೆಹರಿಸಿರ್ತಕ್ಕಂಥ ತಾಕತ್ತು ಯಾರಿಗಾದ್ರೂ ಇದ್ರೆ ಅದು ಪತ್ರಕರ್ತರಿಗೆ ಮಾತ್ರ. ಚುನಾವಣೆಗೂ ಮುನ್ನ ನಾವು ಅವರಿಗೆ ಕಂಡೀಷನ್ ಮಾಡಿ ಕೆಲಸ ಮಾಡ್ಕೊಂಡ್ರೆ ಕೆಲಸ ಆಗ್ತಿತ್ತು. ಇಲ್ಲ ಸರ್, ನೀವು ಕೊಟ್ಟಿದ್ದೇ ಓಕೆ ಅಂತ ತೆಗೆದುಕೊಂಡಿದ್ದೀವಿ, ಅನುಭವಿಸ್ರಿ. ಆ ಒಂದು ಸಾಲು ಎಷ್ಟೊಂದು ಅದ್ಭುತ. ಇರುವ ಭಾಗ್ಯವ ನೆನೆದು ಬಾರನೆಂಬುದು ಬಿಡು, ಹರುಷಕ್ಕಿದೆ ದಾರಿ ಅಂತ ಹೇಳ್ತಾರೆ. ಎಂತ ಅದ್ಭುತ ಮಾತ್ರಿ. ಒಂದೇ ಸರ್ಕಾರ ಅಂತ ಅಲ್ಲ, ಬಂದಿರತಕ್ಕಂತ ಸರ್ಕಾರಗಳು ಅಭಿವೃದ್ಧಿ ಹೆಸರಿನಲ್ಲಿ ಸಾರ್ವಜನಿಕರನ್ನ ಹುಚ್ಚರಾಗಿದ್ದಿರ್ತಕ್ಕಂಥ ಕೆಲಸ ಯಾವ್ದಾದ್ರು ಮಾಡ್ತಾ ಇದ್ರೆ ಅದು ಸರ್ಕಾರ. ರಾಜಕಾರಣಿಗಳಿಂದ ಹಿಂದೆ ಹೋಗುವುದನ್ನ ಬಿಟ್ಟು ನಿಮ್ಮ ಹಿಂದೆ ನೀವು ಬಿದ್ದಾಗ ನಿಮ್ಮ ಜೀವನ ಪಾವನವಾಗುತ್ತೆ ಅಂತ ಈ ಸಂದರ್ಭ ಉಪಸ್ಥಿತರಿರುವ ಪರಮ ಪೂಜ್ಯರ ಪಾದಾರವಿಂದಗಳಲ್ಲಿ ನಮಸ್ಕರಿಸಿ, ವೇದಿಕೆಯ ಮೇಲೆ ಉಪಸ್ಥಿತರಿರುವ ಅತಿಥಿ ಮಾನ್ಯರಲ್ಲಿ ನಮಸ್ಕರಿಸಿ, ಜೊತೆಗೆ ವೇದಿಕೆಯ ಮುಂಭಾಗದಲ್ಲಿ ಕುಳಿತಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಇವತ್ತು ನಮ್ಮ ಆತ್ಮೀಯ ಸಹೋದರರು ಅಂತ ಹೇಳ್ಬೋದು. ಆತ್ಮೀಯ ಸಹೋದರರಾಗಿರ್ತಕ್ಕಂಥ ರವಿ ಬಡಗೇರವರ ಸಾರಥ್ಯದ Star Kannada news twenty four into seven ಎರಡನೇ ವರ್ಷವನ್ನ ಮುಗಿಸಿ ಮೂರನೇ ವರ್ಷಕ್ಕೆ ಪಾದಾರ್ಪಣೆಯನ್ನು ಮಾಡ್ತಾ ಇದೆ. ಅವರ ಒಂದು ಸಾರಥ್ಯದಲ್ಲಿ ನಿರಂತರವಾಗಿ ಎರಡು ವರ್ಷಗಳಿಂದ ಅವರು ಸಮಾಜದ ಆಗುಹೋಗುಗಳನ್ನ, ಸಮಾಜದಲ್ಲಿ ಆಗ್ತಾ ಇರತಕ್ಕಂಥ ಒಳ್ಳೆಯ ವಿಚಾರಗಳು, ಕೆಟ್ಟ ವಿಚಾರಗಳು, ಸಮಸ್ಯೆಗಳನ್ನ ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ ಮುಟ್ಟಿಸಿರ್ತಕ್ಕಂಥ ಕೆಲಸವನ್ನ ಮಾಡ್ತಿರ್ತಕ್ಕಂಥದ್ದು ತುಂಬಾ ಶ್ಲಾಘನೀಯ ವಿಚಾರ. ಅವರು ಇನ್ನೂ ಮುಂದಿನ ದಿನಗಳಲ್ಲಿ ಸಾಕಷ್ಟು ಎತ್ತರ ಮಟ್ಟಕ್ಕೆ ಸುದ್ದಿ ಸುದ್ದಿವಾಹಿನಿಯನ್ನ ತೆಗೆದುಕೊಂಡು ಹೋಗಿ, ಜೊತೆಗೆ ತಮ್ಮ ವ್ಯಕ್ತಿತ್ವವನ್ನು ಕೂಡ ಇನ್ನಷ್ಟು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾನೆ. ನನ್ನ ಭಾಷಣದ ಅವಧಿ ಕೇವಲ ಹತ್ತು ನಿಮಿಷ. ಹತ್ತು ನಿಮಿಷದಲ್ಲಿ ನನ್ನ ಮಾತಿಗೆ ವಿರಾಮವನ್ನು ನೀಡ್ತಾನೆ. ಪತ್ರಕರ್ತರೇ ಪತ್ರಕರ್ತರಂದ್ರೆ ಯಾರು? ಇದನ್ನ ನಾವು ಮೊದಲನೇದಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ. ನನ್ನ ವಿಚಾರದಲ್ಲಿ ಪತ್ರಕರ್ತರು ಅಂದ್ರೆ ಒಂದು ರೀತಿಯಲ್ಲಿ ಅವರು ಕೂಡ ಯೋಗಿಗಳೇ. ಯೋಗಿಗಳು ಏನ್ ಮಾಡ್ತಾರಪ್ಪ ಅಂತ ಕೇಳಿದ್ರೆ, ತನ್ನ ಮನೆ ಮಠವನ್ನ ಬಿಟ್ಟು ಸಮಾಜದ ಉದ್ಧಾರಕ್ಕಾಗಿ, ಸಾರ್ವಜನ ಸಾರ್ವಜನಿಕರ ಉದ್ಧಾರಕ್ಕಾಗಿ ಮಠದಲ್ಲಿ ಸೇರ್ಕೊಳ್ತಾರೆ. ಹಾಗೆ ಅವರು ಕೆಲಸವನ್ನು ಕೂಡ ಮಾಡ್ತಾರೆ. ಹಾಗೆ ನಾವು ಪತ್ರಕರ್ತರಾಗಿರ್ತಕ್ಕಂಥವ್ರು ಏನ್ ಮಾಡ್ತೀವಿಪ್ಪ ಅಂತ ಕೇಳಿದ್ರೆ, ಸಮಾಜದಲ್ಲಿ ಆಗ್ತಿರ್ತಕ್ಕಂಥ ಆಗುಹೋಗುಗಳನ್ನ, ಸತ್ಯ ಘಟನಾವಳಿಗಳನ್ನ, ಸಮಸ್ಯೆಗಳನ್ನ, ಇವೆಲ್ಲವನ್ನ ಅಧಿಕಾರಿಗಳಿಗೆ ಜೊತೆಗೆ ಸರ್ಕಾರಕ್ಕೆ ಮುಟ್ಟಿಸಿರ್ತಕ್ಕಂಥ ಕೆಲಸ ಯಾರಾದ್ರೂ ಮಾಡ್ತಾ ಇದ್ರೆ ಅದು ಪತ್ರಕರ್ತರು. ಇಲ್ಲಿ ಸಮಸ್ಯೆ ಏನಿದೆಯಪ್ಪ ಅಂತ ಕೇಳಿದ್ರೆ, ಜೀವದ ಭಯವಿದೆ. ಸತ್ಯದ ಸುದ್ದಿಗಳನ್ನ ಸಾರ್ವಜನಿಕರ ಮುಂದೆ ಇಡಬೇಕು, ಸರ್ಕಾರದ ಮುಂದೆ ಇಡಬೇಕು ಅಂತಂದ್ರೆ ಒಬ್ಬ ಪತ್ರಕರ್ತನಾಗಿರ್ತಕ್ಕಂಥವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸುರಕ್ಷತೆ ಇಲ್ಲ. ಸುರಕ್ಷತೆ ಇದೆನಾ? ಇಲ್ಲ. ಒಬ್ಬರ ವಿರುದ್ಧ ಒಂದು ವೇಳೆ ನಾವು ಸುದ್ದಿ ಮಾಡಿದ್ರೆ ಅವರು ನಮ್ಮ ಮೇಲೆ ಯಾವಾಗ ದಾಳಿ ಮಾಡಬೇಕು ಅಂತ ಕಾಯ್ತಾ ಕೂತಿರ್ತಾರೆ. ಅದು ಮಾತಿನ ದಾಳಿಯಾಗಿರಬಹುದು ಅಥವಾ ನೇರವಾಗಿ ಹೊಡೆಯೋದಾಗಿರ್ಬೋದು, ದಾಳಿ ದಾಳಿನೇ ಅದು. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಸತ್ಯನಿಷ್ಠೆಯಿಂದ ಸಾರ್ವಜನಿಕರ ಪರವಾಗಿ, ಸಮಾಜದ ಪರವಾಗಿ ಕೆಲಸ ಮಾಡ್ತಿರ್ತಕ್ಕಂಥವನೇ ನಿಜವಾದ ಪತ್ರಕರ್ತ. ತನ್ನ ಜೀವನದ ಹಂಗನ್ನ ಬಿಟ್ಟು ಕೆಲಸ ಮಾಡ್ತಾನಲ್ಲ, ಆತ ನಿಜವಾದ ಪತ್ರಕರ್ತ. ಅದೇ ದುರ್ದೈವ ಏನು ಅಂತಂದ್ರೆ, ಈ ಒಂದು ಆಂಗಲ್ ಇಂದ ಕೂಡ ನೋಡ್ಬೇಕಾಗತ್ತೆ. ಇತ್ತೀಚೆಗೆ ಏನಾಗ್ತಾ ಇದೆ ಅಂತಂದ್ರೆ, ಪತ್ರಕರ್ತರಲ್ಲದವರು ಕೂಡ ಈ ಒಂದು ಕ್ಷೇತ್ರವನ್ನ ಆಯ್ಕೆ ಮಾಡ್ಕೊಂತಿದ್ದಾರೆ. ಯಾಕೆ ಆಯ್ಕೆ ಮಾಡ್ಕೊತಾ ಇದ್ದಾರೆ ಅಂತಂದ್ರೆ, ಇಲ್ಲಿ ಸ್ವಾರ್ಥ ಕೆಲಸ ಮಾಡ್ತಾ ಇದೆ. ನಾನು ನನ್ನತನ, ನನ್ನ ಬಿಸ್ನೆಸ್ಗೆ ಯಾವುದೇ ರೀತಿಯ ಅಡೆತಡೆಗಳು ಬರಬಾರದು ಅನ್ನೋ ಕಾರಣಕ್ಕಾಗಿ ಪತ್ರಕರ್ತರಾಗ್ತಾ ಇದ್ದಾರೆ. ಕಿಶೆಯಿಂದ ಖರ್ಚು ಮಾಡಿ ಬರೆಯೋದಕ್ಕೂ ಕೂಡ ಬರೋದಿಲ್ಲ, ಓದೋದಕ್ಕೂ ಕೂಡ ಬರೋದಿಲ್ಲ. ಇದು ಜೀವನದ ಪರಮ ಸತ್ಯವನ್ನ ಹೇಳ್ತೀನಿ, ಸಮಾಜದ ಪರಮ ಸತ್ಯ. ಈಗಾಗಲೇ ನಮ್ಮ ಶ್ರೀಮಂತ್ ಬಿರಾದಾರ್ ಸರ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಯಾವ ಸರ್ಕಾರಗಳೇ ಆಗಲಿ, ಒಂದೇ ಸರ್ಕಾರ ಅಂತ ಅಲ್ಲ, ಬಂದಿರತಕ್ಕಂತ ಸರ್ಕಾರಗಳು ಅಭಿವೃದ್ಧಿ ಹೆಸರಿನಲ್ಲಿ ಸಾರ್ವಜನಿಕರನ್ನ ಹುಚ್ಚರಾಗಿಟ್ಟಿರ್ತಕ್ಕಂಥ ಕೆಲಸ ಯಾವ್ದಾದ್ರು ಮಾಡ್ತಾ ಇದ್ರೆ ಅದು ಸರ್ಕಾರ. ಅದು ಬಿಜೆಪಿ ಆಗಿರ್ಬೋದು, ಅಥವಾ ಕಾಂಗ್ರೆಸ್ ಆಗಿರ್ಬೋದು, ಅಥವಾ ಜೆ ಡಿ ಎಸ್ ಆಗಿರ್ಬೋದು. ಅಭಿವೃದ್ಧಿ ಏನಾಗಿದೆ ಸ್ವಾಮಿ?
ಎಪ್ಪತ್ತು ವರ್ಷ ಕಳೆದು ಹೋಗಿವೆ. ಇಲ್ಲಿಯವರೆಗೂ ಏನಾದ್ರೂ ಏನಾದ್ರೂ ನೀವು ಹೇಳಿದ್ದೀರಿ ಸುಳ್ಳು ಅಂದ್ರೆ ಅದು ದೊಡ್ಡ ಪರಮಸತ್ಯ. ಅಭಿವೃದ್ಧಿ ಹೆಸರಿನಲ್ಲಿ ನೀವು ಮತಗಳ, ಸಾರ್ವಜನಿಕರ ಮತಗಳನ್ನ ಪಡೆದು ಅಧಿಕಾರಕ್ಕೆ ಬಂದಿದ್ದೀರಿ. ಇದೇ ನಿಮ್ಮ ಇದೇ ನಿಮ್ಮ ಸಾಧನೆ. ಇಂತಹ ವಾತಾವರಣದಲ್ಲಿ ನಾವು ಬದುಕ್ತಾ ಇದ್ದೀವಿ. ಕೇವಲ ಹೆಸರಿಗೆ ಮಾತ್ರ ಅಭಿವೃದ್ಧಿ. ಚುನಾವಣೆ ಬಂತು ಅಂತಂದ್ರೆ ಸಾವಿರ ಸಾವಿರ ಜನ, ಲಕ್ಷ ಲಕ್ಷ ಜನ ಯಾವ ರೀತಿ ಕೊಟ್ಟು ಖರೀದಿ ಮಾಡ್ತಾ ಇದ್ದೀವಿ ಅಂತಂದ್ರೆ, ಕಿಶೆಯಿಂದ ಸಾವಿರ ತಗೋ, ಐದ್ನೂರು ತಗೋ, ಕುಡಿಯೋದಕ್ಕೆ ತಗೋ, ಎಂಜಾಯ್ ಮಾಡು ಒಂದು ತಿಂಗಳ ಪರ್ಯಂತರ, ಒಂದು ತಿಂಗಳ ನಂತರ ನನ್ನ ಹತ್ರ ಏನಾದ್ರೂ ಬಂದ್ರೆ ಮಗನೇ ಒದಿತೀನಿ ಅಂತ ಹೇಳ್ತಾರೆ. ಬಂದು ನೋಡು ನನ್ನ ಕಡೆ ನೀನು. ಇದರ ಸಾಹೇಬ್ರು, ಚುನಾವಣೆಗೂ ಮುಂಚೆ ರಾಜಕಾರಣಿಗಳು ಸಾರ್ವಜನಿಕರ ಪಾದಗಳನ್ನ ಹುಡುಕಾಡ್ತಾ ಇರ್ತಾರೆ. ಚುನಾವಣೆ ನಂತರ ಸಾರ್ವಜನಿಕರು ರಾಜಕಾರಣಿಗಳ ಪಾದವನ್ನ ಹುಡುಕಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಇಂತಹ ಸ್ವಾರ್ಥ ಬದುಕಿನಲ್ಲಿ ನಾವೆಲ್ಲರೂ ಎಲ್ಲಿ ಎಡವುತ್ತಾ ಇದ್ದೀವಿಪ್ಪ ಅಂತಂದ್ರೆ ಇಲ್ಲೇ ಎಡವುತ್ತಾ ಇದ್ದೀವಿ. ಅಂತವರು ಒಂದು ವೇಳೆ ನೀವು ಸ್ವಾರ್ಥಿಗಳಾಗಿದ್ದುಕೊಂಡು ಈ ಒಂದು ಕ್ಷೇತ್ರವನ್ನ ಆಯ್ಕೆ ಮಾಡ್ಕೊತಾ ಇದ್ದೀರಿ ಅಂತಂದ್ರೆ ಮೊದಲನೇದಾಗಿ ಈ ಕ್ಷೇತ್ರಕ್ಕೆ ನೀವು ಅನ್ಯಾಯ ಮಾಡಿದ ಹಾಗೆ. ಇಂಥ ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರ ಇದು. ಪತ್ರಕರ್ತರು ಅಂತಂದ್ರೆ ಕ್ಷಣ ಮಾತ್ರದಲ್ಲಿ ಸಮಸ್ಯೆಯನ್ನ ಬಗೆಹರಿಸಿರ್ತಕ್ಕಂಥ ತಾಕತ್ತು ಯಾರಿಗಾದ್ರೂ ಇದ್ರೆ ಅದು ಪತ್ರಕರ್ತರಿಗೆ ಮಾತ್ರ. ಆದ್ರೆ ಅವನು ಮನಸ್ಸು ಮಾಡ್ಬೇಕಷ್ಟೇ, ಆ ಜಾಗಕ್ಕೆ ಹೋಗ್ಬೇಕು, ಸಮಸ್ಯೆಯನ್ನ ಸಾರ್ವಜನಿಕರ ಮುಂದೆ ಇಡಬೇಕು, ಅಧಿಕಾರಿಗಳ ಮುಂದೆ ಇಡಬೇಕು, ರಾಜಕಾರಣಿಗಳ ಮುಂದೆ ಇಡಬೇಕು. ಆಗ ಎದೆ ಎದೆ ಬಡ್ಕೊಂಡಾಗ, ಬಾಯಿ ಬಾಯಿ ಬಡ್ಕೊಂಡಾಗ ನಾಚಿಕೆಯಾಗಿ ಆಗ ಅಧಿಕಾರಿಗಳು ಬಂದು ಸಮಸ್ಯೆಯನ್ನ ಬಗೆಹರಿಸಿರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಈಗ ಯಾವುದೇ ನೋಡಿ, ಹೋರಾಟ ಮಾಡದೆ ನೀವು ನ್ಯಾಯವನ್ನ ಪಡ್ಲಿಕ್ಕೆ ಸಾಧ್ಯ ಇದೆನಾ? ಇದೇನಾ? ಇಲ್ಲ. ಒಂದ್ ಸಣ್ಣ ಕೆಲಸ ಸಾಧ್ಯನೇ ಇಲ್ಲ. ಹೋರಾಟ ಮಾಡ್ಬೇಕಾದ ಹೋರಾಟ ಹೇಗಿರ್ಬೇಕು ಅಂತಂದ್ರೆ ಅಗ್ರೆಸಿವ್ ಆಗಿರ್ಬೇಕು. ಇನ್ನೇನು ಸಾವಿರಾರು ಜನ, ಲಕ್ಷ ಲಕ್ಷ ಜನ ಸೇರ್ತಾರೆ ಅಂತ ಹೋರಾಟಗಳಿಗೆ ವ್ಯಾಲ್ಯೂ ಕೊಡ್ತಾರೆ. ಒಂದ್ ನಾಲ್ಕು ಜನ ಹೋಗಿ ನಿಂತ್ಕೊಡ್ರಿ, ಏ ಹೋಗ್ಲಿ ಬಿಡ್ರಿ, ಹಿಂಗೆ ಒದರ್ಕೋತ ಹೋಗ್ತಾ ಹೋಗ್ಲಿ ಬಿಡ್ರಿ ಅಂತಾರ. ಇಂಥ ವಾತಾವರಣ ಯಾಕೆ ಹೀಗೆ ಅಂತಂದ್ರೆ ನಾವೆಲ್ಲರೂ ಸ್ವಾರ್ಥಿಗಳಾಗಿದ್ದೀವಿ. ಸಾರ್ವಜನಿಕರು ಕೂಡ ಸ್ವಾರ್ಥಿಗಳು, ರಾಜಕಾರಣಿಗಳು ಸ್ವಾರ್ಥಿಗಳು. ಇದರಲ್ಲಿ ಎಲ್ಲರ ಪಾಲಿದೆ. ರಾಜಕಾರಣಿಗಳು ಹಾಗೆ ಬಿಹೇವ್ ಮಾಡೋದಕ್ಕೆ ಯಾರ ಕಾರಣ? ನಾವೇ ಕಾರಣ. ಚುನಾವಣೆಗೂ ಮುನ್ನ ನಾವು ಅವ್ರಿಗೆ ಕಂಡೀಷನ್ ಮಾಡಿ ಕೆಲಸ ಮಾಡ್ಕೊಂಡ್ರೆ ಕೆಲಸ ಆಗ್ತಿತ್ತು. ಇಲ್ಲ ಸರ್, ನೀವು ಕೊಟ್ಟಿದ್ದೇ ಓಕೆ ಅಂತ ತೆಗೆದುಕೊಂಡಿದ್ದೀವಿ, ಅನುಭವಿಸ್ರಿ. ಇದೆಲ್ಲದಕ್ಕೂ ಕೂಡ ಕಾರಣ ಏನಾಗ್ತಾ ಇದೆ ಅಂತಂದ್ರೆ ಸ್ವಾರ್ಥ. ಈ ಸ್ವಾರ್ಥದಿಂದ ಹೊರಗಡೆ ಬರ್ಬೇಕಾಗಿದೆ ನಾವು. ಯಾವಾಗ ಸ್ವಾರ್ಥವನ್ನ ಬಿಟ್ಟು ಮನುಷ್ಯ ಹೊರಗಡೆ ಬರ್ತಾನೋ, ತನ್ನ ಕಾಯಕದಿಂದ ಸಮಾಜವನ್ನ ತಿದ್ದುವ ಕೆಲಸವನ್ನ, ಸಮಾಜ ಸೇವೆಯನ್ನ ಮಾಡ್ತಾನೋ, ಆಟೋಮೆಟಿಕ್ಲಿ ಆಗಿ ಸಾರ್ವಜನಿಕರು ಅವರನ್ನ ಗುರುತಿಸಿರ್ತಕ್ಕಂಥ ಕೆಲಸ ಮಾಡ್ತಾರೆ. ನಾವೇನ್ ಮಾಡ್ತಾ ಇದ್ದೀವಿ? ನಮ್ಮನ್ನ ನಾವು ಬೆಳೆಸ್ಕೊಳ್ಳೋದಕ್ಕೆ ಯಾರೋ ಅಧಿಕಾರಿಗಳು ಬರ್ತಾರೆ, ಇಲ್ಲಿ ಬಂದಿರತಕ್ಕ ಒಂದು ಫೋಟೋ ತಕ್ಕೊಳ್ಳೋದು, ಸೆಲ್ಫಿ ತಕ್ಕೊಳ್ಳೋದು, ಸ್ಟೇಟಸ್ ಹಾಕೊಳ್ಳೋದ್ರಲ್ಲೇ ನಮ್ಮ ಜೀವನವನ್ನ ಕಳೀತಾ ಇದ್ದೀವಿ.
Incoming call from Shrikant Police identified By Truecaller.
ಇದರಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಕೇವಲ ಸ್ವಾರ್ಥಕ್ಕಾಗಿ ಕೆಲಸಗಳನ್ನು ನಡೀತಾ ಇದೆ. ಆ ಸ್ವಾರ್ಥವನ್ನ ಬದಿಗಿಟ್ಟಾಗ ಮಾತ್ರ, ಅತಿ ಆಸೆಯನ್ನ ಬಿಟ್ಟಾಗ ಮಾತ್ರ ಸಮಾಜವನ್ನ ಒಳ್ಳೆಯ ಪಥದತ್ತ ಸಾಗಿಸ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಡಿ ವಿ ಜಿ ಅವರು ಬಹಳ ಚೆನ್ನಾಗಿ ಹೇಳ್ತಾರೆ ನೋಡಿ, ಮನುಷ್ಯನ ಜೀವನದಲ್ಲಿ ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಮಾತು ಡಿ ವಿ ಜಿ ಅವರು ಹೇಳಿದ್ರು. ಈಗ ಡಿ ವಿ ಜಿ ಅವರು ಹೇಳಿರ್ತಕ್ಕಂಥ ಆ ಪದ ಏನಪ್ಪಾ ಅಂದ್ರೆ, ಸರ್ಕಾರಿ ಬಸ್ನ ಪ್ರತಿಯೊಂದು ಬಸ್ನ ಮುಂಭಾಗದಲ್ಲಿ ಅದನ್ನ ಪ್ರಿಂಟಿಸಿದ್ದಾರೆ. ನಿಮ್ಗೆಲ್ರಿಗೂ ಗೊತ್ತಿರ್ಬೇಕು. ಆ ಆ ಒಂದು ಸಾಲು ಎಷ್ಟೊಂದು ಅದ್ಭುತ. ಇರುವ ಭಾಗ್ಯವ ನೆನೆದು ಬಾರನೆಂಬುದು ಬಿಡು, ಹರುಷಕ್ಕಿದೆ ದಾರಿ ಅಂತ ಹೇಳ್ತಾರೆ. ಎಂತ ಅದ್ಭುತ ಮಾತ್ರಿ. ಇರುವ ಭಾಗ್ಯವ ನೆನೆದು ಅಂತಂದ್ರೆ ದೇವರು ನಿನಗಾಗಿ ಸೃಷ್ಟಿಸಿರ್ತಕ್ಕಂಥದ್ದು ಕಣ್ಣು, ಬಾಯಿ, ಮೂಗು, ಈ ದೇಹದಲ್ಲಿರ್ತಕ್ಕಂಥ ಪ್ರತಿಯೊಂದು ಏನು ಅಂಗ ಇದೆ ಅದನ್ನ ಫ್ರೀ ಆಫ್ ಕಾಸ್ಟ್ ಆಗಿ ಕೊಟ್ಟಿದ್ದಾನೆ. ಅದಕ್ಕೆ ಬೆಲೆ ಇಲ್ಲ, ಅದಕ್ಕೆ ಬೆಲೆ ಇಲ್ಲ, ನಿನ್ ಬೆಲೆ ಕಟ್ಟೋದಕ್ಕೆ ಸಾಧ್ಯನೂ ಕೂಡ ಇಲ್ಲ. ಇರದೇ ಇರ್ತಕ್ಕಂಥ ಭಾಗ್ಯ ಎಂತದಪ್ಪ ಅಂದ್ರೆ, ನನ್ನ ಹತ್ರ ಕಾರ್ ಇಲ್ಲ, ನನ್ನ ಹತ್ರ ಬಂಗ್ಲೆ ಇಲ್ಲ, ನನ್ನ ಹತ್ರ ರೊಕ್ಕ ಇಲ್ಲ, ನಾನು ಶ್ರೀಮಂತನಲ್ಲ. ಇದು ಇರದೇ ಇರತಕ್ಕಂಥ ಭಾಗ್ಯ. ಇದು ತನ್ನಿಂದ ತಾನೇ ಬರಬೇಕು. ಅದನ್ನ ಯಾವ ಸಂದರ್ಭಕ್ಕೆ ಕೊಡಬೇಕು ಅಂತ ಅವನು ನಿರ್ಧಾರ ಮಾಡಿರ್ತಾನೆ, ಆ ಸಂದರ್ಭದಲ್ಲಿ ಸಿಕ್ಕೇ ಸಿಗುತ್ತೆ. ಆಗ ಮನುಷ್ಯನಿಗೆ ಏನಾಗುತ್ತೆ ಅಂತಂದ್ರೆ ಶಾಂತದಿಂದ ಜೀವನವನ್ನ ಕಳಿಬಹುದು. ಒಂದು ಪ್ರಸಂಗವನ್ನು ಹೇಳಿ ಮಾತಿಗೆ ವಿರಾಮವನ್ನ ನೀಡ್ತೇನೆ. ಡಿ ವಿ ಜಿ ಅವರ ಸಾಲಿನಲ್ಲೇ ಒಬ್ಬ ಭಿಕ್ಷಕ ಭಿಕ್ಷೆ ಬೇಡ್ತಾ ಹೋಗ್ತಾರೆ. ಭಿಕ್ಷೆ ಬೇಡ್ತಾ ಹೋಗ್ತಿರ್ತಕ್ಕಂಥ ಸಂದರ್ಭದಲ್ಲಿ ಶ್ರೀಮಂತನ ಮನೆ ಮುಂದೆ ನಿಂತ್ಕೊಂತಾನೆ. ನಿಂತ್ಕೊಂಡು ಅಬಾಬಾಬಾಬಾ, ಎಂತ ಭವ್ಯವಾಗಿರ್ತಕ್ಕಂಥ ಬಂಗ್ಲೆ, ಎಂತ ಅರಮನೆ, ಸ್ವಾಮಿ ಅದು ಮನೆ ಅಲ್ಲ ಅರಮನೆ ಅಂತ ಮನೆ ಮುಂದೆ ಹೋಗಿ ಅಂತಾನೆ. ಅಂತ ಅರಮನೆ ರೀ. ಆ ಅರಮನೆ ಮುಂದೆ ಕೂತಿರ್ತಕ್ಕಂಥ ಯಜಮಾನ ಕಣ್ಣಿಗೆ ಚಾಳಿ ಸಾಕೊಂಡು ಕೂತಿದ್ದಾನೆ. ಪಕ್ಕದಲ್ಲಿ ಸುಂದರವಾಗಿರ್ತಕ್ಕಂಥ ಹೆಂಡತಿ ಇದ್ದಾಳೆ, ಸೇವೆ ಮಾಡೋದಕ್ಕೆ ಮಕ್ಕಳಿದ್ದಾರೆ. ಇದೆಲ್ಲವನ್ನ ನೋಡಿ ಒಂದು ಕ್ಷಣ ಭಿಕ್ಷುಕನಿಗೆ ತ್ರಾಸಾಗತ್ತೆ. ಓ ಯಜಮಾನ್ರೇ, ನಿಮಗೆ ದೇವರು ನನಗೆ ಕೊಡದೇ ಇರ್ತಕ್ಕಂಥದ್ದು ಕೊಟ್ಟಿದ್ದಾನೆ. ಏನ್ ಕೊಟ್ಟಿದ್ದಾನೆ ಅಂತಂದ್ರೆ ಭವ್ಯವಾದ ಬಂಗ್ಲೆ ಕೊಟ್ಟಿದ್ದಾನೆ, ಬಂಗ್ಲೆ ಎದುರು ಕಾರ್ಗಳನ್ನ ನಿಲ್ಲಿಸೋದಕ್ಕೆ ಜಾಗ ಕೊಟ್ಟಿದ್ದಾನೆ, ಸುಂದರವಾಗಿರ್ತಕ್ಕಂಥ ಹೆಂಡತಿ ಇದ್ದಾಳೆ, ಸೇವೆ ಮಾಡೋದಕ್ಕೆ ಮಕ್ಕಳಿದ್ದಾಳೆ ಅಂತ ಹೇಳ್ತಾರೆ. ಅದಕ್ಕೆ ಯಜಮಾನ ಏನ್ ಮಾಡ್ತಾನೆಪ್ಪ ಅಂತ ಕೇಳಿದ್ರೆ, ತನ್ನ ಎರಡೂ ಕಣ್ಣುಗಳನ್ನ ಚಸ್ಮಾ ತೆಗೆದು ಹೇಳ್ತಾನೆ, ನೋಡು ಯಜಮಾನ, ದೇವರು ನನಗೆ ಅನುಗ್ರಹಿಸಿರುವುದನ್ನ ನಿನಗೆ ಅನುಗ್ರಹಿಸಿದ್ದಾನೆ, ನನಗೆಲ್ಲವನ್ನು ಕೊಟ್ಟಿದ್ದಾನೆ ಅಂತ ನೀನು ಹೇಳ್ತಾ ಇದ್ದೀಯಾ? ಇಲ್ಲ, ಕೊಟ್ಟಿಲ್ಲ. ನನಗೆ ಎರಡೂ ಹುಟ್ಟು ಕುರುಡ ನಾನು, ನನಗೆ ನೋಡೋದಕ್ಕೆ ಕಣ್ಣೇ ಇಲ್ಲ, ಇಷ್ಟೆಲ್ಲ ಸಂಪತ್ತಿದ್ದರೂ ನನ್ನಲ್ಲಿ ಕಣ್ಣಿಲ್ಲ, ಹೀಗಾಗಿ ನೀನೇ ಧೈರ್ಯವಂತ, ನೀನೇ ಅದೃಷ್ಟವಂತ ಅಂತ ಅವನಿಗೆ ಹೇಳ್ತಾನೆ. ಆಗ ಭಿಕ್ಷಕ ಒಂದು ಕ್ಷಣ ಮರು ಮಾತಾ ಮಾತಾಡ್ಲಿಲ್ಲ. ಅದಕ್ಕೆ ಯಜಮಾನ ಹೇಳ್ತಾನೆ, ನೋಡಪ್ಪ, ನನ್ನಲ್ಲಿರ್ತಕ್ಕಂಥ ಎಲ್ಲ ಸಂಪತ್ತನ್ನ ತೆಗೆದುಕೋ, ನಿನ್ನ ಎರಡು ಕಣ್ಣುಗಳನ್ನ ಮಾತ್ರ ಕೊಡು ಅಂತ ಕೇಳ್ತಾನೆ. ಅದಕ್ಕೆ ಭಿಕ್ಷುಕ ಮರು ಮಾತಾಡದೆ ಹೋಗ್ತಾನೆ. ಏನ್ ಹೇಳ್ತಾನ ಅವನು? ಅರ್ಥ ಏನಾಯ್ತಂದ್ರೆ, ದೇವರು ನನಗಾಗಿ ಸೃಷ್ಟಿಸಿರ್ತಕ್ಕಂಥ ಈ ಕಣ್ಣುಗಳು ನಿನ್ನಲ್ಲಿರ್ತಕ್ಕಂಥ ಸಂಪತ್ತಿಗಿಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು ಅಂತ ಮತ್ತೆ ಪ್ರೂವ್ ಮಾಡಿದ ಅವನು.
ಹಾಗಾಗಿ ದೇವರು ನಮಗಾಗಿ ಕೊಟ್ಟಿರ್ತಕ್ಕಂಥದ್ದು ಏನಿದೆ ಅದು ನಶಿಸಿ ಹೋಗಿರ್ತಕ್ಕಂಥದ್ದು, ನಿನ್ನ ಜೊತೆಯಲ್ಲೇ ಹೋಗ್ತಿರ್ತಕ್ಕಂಥದ್ದು, ನಿನ್ನ ಬಾಡಿಯಲ್ಲಿರ್ತಕ್ಕಂಥ ಪ್ರತಿಯೊಂದು ಅಂಗಗಳು ದುಡ್ಡನ್ನ ಅದಕ್ಕೆ ಕಟ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಡಿ ವಿ ಜಿ ಅವರ ಸಾಲುಗಳಿಂದ ನಾವು ಅರ್ಥ ಮಾಡ್ಕೋಬಹುದು. ಹಾಗಾಗಿ ಇರುವ ಭಾಗ್ಯವನ್ನ ನೆನೆದು ಬಾರನೆಂಬುದು ಬಿಡು, ಹರುಷಕ್ಕಿದೆ ದಾರಿ ಅಂತ ಅತಿ ಆಸೆಯನ್ನ ಬಿಟ್ಟು, ಸ್ವಾರ್ಥವನ್ನ ಬಿಟ್ಟು, ಸಮಾಜದ ಏಳಿಗೆಗಾಗಿ, ಸಮಾಜದ ಉದ್ಧಾರಕ್ಕಾಗಿ, ಸಾರ್ವಜನಿಕರ ಉದ್ಧಾರಕ್ಕಾಗಿ ಒಂದು ವೇಳೆ ನೀವೇನಾದ್ರೂ ಜೀವನವನ್ನ ಸವಿಸಿದ್ದೇ ಆದ್ರೆ ನೀವು ಖಂಡಿತವಾಗ್ಲೂ ಕೂಡ ಸಾರ್ವಜನಿಕರು ನಿಮ್ಮನ್ನ ಕರೆದು ಸನ್ಮಾನ ಮಾಡ್ತಾರೆ. ಶ್ರೀಮದ್ ಬಿರಾದಾರ್ ಅವರು ಅವ್ರು ಹೇಳಿದ್ರು ನಾವು ಸನ್ಮಾನ ಮಾಡಿದೀವಿ ಅಂತ, ಅದು ದೊಡ್ಡ ಮಾತು. ಸುಮಾರು ನನಗನ್ಸುತ್ತೆ ನಾಲ್ಕೈದು ವರ್ಷಗಳ ಹಿಂದೆ ಅವರಿಗೆ ಆಳಂದದಲ್ಲಿ ನಮ್ಮ ವಾರ್ಷಿಕ ಸ್ನೇಹ ಸಮ್ಮೇಳನ ಇತ್ತು. ಆ ಸಂದರ್ಭದಲ್ಲಿ ಅವರಿಗೆ ಕರೆದು ಸನ್ಮಾನವನ್ನ ಮಾಡಿದ್ವಿ. ನಾವು ಸನ್ಮಾನ ಮಾಡಿರ್ತಕ್ಕಂಥವರಲ್ಲಿ ಪ್ರತಿಯೊಬ್ಬರು ಕೂಡ ಯಶಸ್ವಿಯಾಗಿ ಸಮಾಜ ಸೇವೆಯನ್ನ ಮಾಡಿರ್ತಕ್ಕಂಥವರನ್ನೇ ಹುಡುಕಿರ್ತಕ್ಕಂಥದ್ದು, ಅವರಿಗೆ ಆ ಸಂದರ್ಭದಲ್ಲಿ ಸಿಕ್ಕಿರ್ತಕ್ಕಂಥ ಗೌರವ. ಹಾಗೆ ಇಂಥವರಿಗೆ ಗೌರವ ಸಿಗ್ಬೇಕು. ನಿಜವಾಗ್ಲೂ ಸಮಾಜಕ್ಕೆ ಏನ್ ಅವಶ್ಯಕತೆ ಇದೆ, ರಾಜಕಾರಣಿಗಳಿಂದ ಹಿಂದೆ ಹೋಗುವುದನ್ನ ಬಿಟ್ಟು ನಿಮ್ಮ ಹಿಂದೆ ನೀವು ಬಿದ್ದಾಗ ನಿಮ್ಮ ಜೀವನ ಪಾವನವಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಈ ಸಂದರ್ಭದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ರವಿ ಬೆಡಗರ್ ಮತ್ತು ಅವರ ತಂಡಕ್ಕೆ ಮತ್ತೊಮ್ಮೆ ಅವರಿಗೆ ಹೇಳೋದಿಷ್ಟೇ, ರವಿ ಬೆಡಗರ್ ಅವರಿಗೆ, ರವಿ ಬೆಡಗರ್ ಅವರೇ, ನೀವು ಸಮಾಜಕ್ಕಾಗಿ ಸಾರ್ವಜನಿಕರಿಗಾಗಿ ನಿರಂತರವಾಗಿರ್ತಕ್ಕಂಥ ಸೇವೆಯನ್ನ ಮುಂದುವರಿಸಿ, ಯಾರಿಗೆ ಹೆದರುವ ಅವಶ್ಯಕತೆ ಇಲ್ಲ. ಮೊದಲನೇದಾಗಿ ನಿಮ್ಮ ಮೇಲೆ ನಿಮಗೆ ಆತ್ಮವಿಶ್ವಾಸ ಬೇಕು. ಬೇರೆಯವರು ಯಾವಾಗ ಬರ್ತಾರೆ ಅಂತಂದ್ರೆ ನೀವು ಯಶಸ್ಸಾದಾಗ ಬರ್ತಾರೆ. ಅದಕ್ಕೂ ಮುಂಚೆ ನಿಮ್ಮೊಂದಿಗೆ ಏಳು ಬೀಳುಗಳನ್ನ ನೀವೇ ಕಾಣಬೇಕು. ಯಾವುದೇ ಧೃತಿಗೆಡದೆ ಮುನ್ನುಗ್ಗಿ ಇವತ್ತಿಲ್ಲ ನಾಳೆ ಇತಿಹಾಸವನ್ನ ಸೃಷ್ಟಿ ಮಾಡ್ತೀರಿ ಅಂತ ಈ ಸಂದರ್ಭದಲ್ಲಿ ನಿಮಗೆ ಹೇಳ್ತಾ ನನ್ನ ಮಾತಿಗೆ ವಿರಾಮ ಬಿಡ್ತೇನೆ. ನಮಸ್ಕಾರ.